ಸೊ ಆ ದೃಷ್ಟಿಯಿಂದ ಭಾಳ ನಾವು ಇದ್ರ ಬಗ್ಗೆ ಭಾಳ ಟೀಕೆ ಬರ್ತದೆ, ಮತ್ತೊಂದು ಬರ್ತದೆ, ಇದೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ಪ್ರಾಕ್ಟಿಕಲ್ ಆಗಿ ರೂಲ್ಸ್ ಎಲ್ಲ ನೋಡಿಕೊಂಡು ಇದನ್ನ ಮೈನರ್ ಇರಿಗೇಷನ್ ಬರುವಂಥ ವ್ಯಾಪ್ತಿದು ಈ ಲೇಕ್ನ ಉಳಿಸ್ಬೇಕು, ಮುಂದಕ್ಕೆ ಹಾಕ್ಬಾರ್ದು, ಲೇಕ್ ತೊಗೊಂಡೋಗ್ಬೇಕು. ಮೊದಲೆಲ್ಲ ಮಾಡ್ಬಿಟ್ಟಿದ್ದಾರೆ, ಊರುಗಳಲ್ಲಿ ಏರಿ ಮೇಲೆ ರೋಡ್ ಮಾಡ್ಬಿಟ್ಟಿದ್ದಾರೆ, ಅದನ್ನ ನಾವು ತೆಗಿಯೋಕ್ಕಾಗ್ತಾ ಇಲ್ಲ. ಈಗ ಸ್ಯಾಂಗಿ ಟ್ಯಾಂಕು ಅಕ್ಕಪಕ್ಕ ರೋಡ್ ಮಾಡಬೇಕು ಅಂತ ಬಿಟ್ಟು they did not allow. ದೊಡ್ಡ ಗಲಾಟೆ, ನಾವೇ ಸ್ಟ್ರೈಕ್ ಮಾಡ್ದೋ. I think ನಿಮ್ಮ ಕ್ಷೇತ್ರದಲ್ಲೇ ನೀವು ಪರ್ಮಿಷನ್ ಮಾಡಿದ್ರಿ ಒಂದು ರೋಡ್ ಮಾಡಬೇಕು ಅಂತ. We did not get that permission to do that road.
ಒಂದು ನಿಮಿಷ ಸರ್, ಅದು ಕಾನೂನಾತ್ಮಕವಾಗಿತ್ತು. ಹೈಕೋರ್ಟು ಜಡ್ಜ್ಮೆಂಟ್ ಕೊಟ್ಟಿದ್ರು, ಕಂಟೆಂಪ್ಟ್ನಲ್ಲಿದೆ ರೋಡ್ ಮಾಡಿಲ್ಲ ಅಂತ. ರೋಡ್ ಮಾಡಬೇಕು ಅಂತ ಜಡ್ಜ್ಮೆಂಟ್ ಇದೆ. ಆ ರೋಡ್
ಆಯ್ತು, ಅದನ್ನು ಅವ್ರು ಹೇಳಿಲ್ಲಲ್ಲ, ವಿಷಯ ಪ್ರಸ್ತಾವ ಮಾಡಿ ಚರ್ಚೆ ಹಾಕಿ ಈಗ ಅದ್ರಲ್ಲಿ.
ಅಲ್ಲಲ್ಲ ಸರ್, ರೋಡ್ ಮಾಡ್ಲಿಕ್ಕೆ ವಿರೋಧ ಆಯಿತು ಅಂದ್ರಲ್ಲ, ಹಾಗಾಗಿ ಅವತ್ತು ತಪ್ಪು ಮಾಹಿತಿಯಲ್ಲಿ ಮಾಡಿದರು ಅಂತ ಅದಕ್ಕೆ
ಇಲ್ಲ ಇಲ್ಲ, ಓಕೆ.
ಇಲ್ಲ, ನಾನು ಹೋಗಿದ್ದೆ ಅದಕ್ಕೆ ಸ್ಟ್ರೈಕಿಗೆ.
ಅದು ರಾಜಕೀಯ ಮಾಡಿದ್ರಿ ಹಾಗಂದು.
ಅಲ್ಲ, ಅದನ್ನೇ, that is what I am telling you. ನಮ್ದು ಏನಂತ ಉದ್ದೇಶ, it should be in a proper way. So ನಾವು ಈಗ ಹಳ್ಳಿಗಳಲ್ಲಿ ಇಲ್ಲ ಅಂತಂದ್ರೆ ಅದಕ್ಕೇನಾದ್ರು ಒಂದು ಬಫರ್ ಇಡ್ಲಿಲ್ಲ ಅಂತಂದ್ರೆ, ಮಾಡಲಿಲ್ಲ ಅಂದ್ರೆ ಅದಕ್ಕೆ ಇದಾಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಭಾಳ ಮುಂದಾಲೋಚನೆ ಇಟ್ಕೊಂಡು ಮಾಡಿದ್ದೀವಿ. ತಾವು ಸಲಹೆ ಕೊಡೋದು, ತಾವು ಕಮಿಟಿ ಮಾಡಿ ಅನ್ನೋದು ತಪ್ಪಿಲ್ಲ. ನೀವು ಬೆಂಗಳೂರಲ್ಲಿ ನೀವು ಯಾರು ಬೇಕಾದ್ರೂ ಮಾಡಿ, ನಮ್ಗೇನು ಅದೇನು ಅಭ್ಯಂತರ ಏನಿಲ್ಲ. ಎಲ್ಲಿ ಬೇಕಾದ್ರೂ ಲೀಗಲಿ ನಾವು NGT norms ಏನಿದೆ. ಆಮೇಲೆ ನಾನು ಇವ್ರಿಗೆ ಎಕ್ಸ್ಪೆಷಲಿ ಮಂಗಳೂರವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು, will join ಇವತ್ತು ಬೇಕಾದ್ರೆ ಹೋಗೋತ್ರೊಳಗಡೆನೆ, ಇವತ್ತಾದರೆ ಇವತ್ತೇ ಬೇಕಾದ್ರೆ ಒಂದು ಅರ್ಧ ಗಂಟೆ ನಾನು ಸ್ಪೇರ್, ಕ್ಯಾಬಿನೆಟ್ ಇಲ್ಲ ಅಂದರೆ ನಾನು ಸ್ಪೇರ್ ಮಾಡೋಕ್ಕೆ ರೆಡಿ ಇದ್ದೆ. ಅವ್ರ ಬಗ್ಗೆ ಭಾಳ ನಾವು ಇದ್ರ ಬಗ್ಗೆ ದೊಡ್ಡ ಚರ್ಚೆ ಮಾಡೋಕ್ಕಿಲ್ಲ ಅಂದರೆ ಪಾಪ ಅವ್ರ ಬದುಕಿಗೆ ಭಾಳ ಕಷ್ಟ ಆಗ್ತದೆ, ಮನೆಗಳು ಕಟ್ಕೊಳ್ಳೋಕೆ ಕಷ್ಟ ಆಗ್ತದೆ. ಈ ಕೇರಳ ಏನಿದೆ ಪರಿಸ್ಥಿತಿ, Kerala is been exempted for ಅವ್ರ ಸ್ಟೇಟ್ ಅವರೆಲ್ಲ ಪರ್ಮಿಷನ್ ತಗೊಬಿಟ್ಟವ್ರೆ, NGT government, central government, ಗೋವಾರೆಲ್ಲ ತಗೊಬಿಟ್ಟವ್ರೆ. But we are suffering out of it. We have 360 kilometre of ಇದು ನಮ್ಮ ಸಮುದ್ರ ಇದೆ, ಅದನ್ನ ನಾವು ಎನ್ಕ್ಯಾಶ್ ಮಾಡ್ಕೊಳಕ್ ಹೋಗ್ತಾ ಇಲ್ಲ.
ಕೋಸ್ಟಲ್
ಸರ್, CRZ ದೊಡ್ಡ ಸಮಸ್ಯೆ sir, burning,
question ಅವ್ರ ಕಡೆ question.
CRZ, that is what ನಾನು ನಮ್ಮ HK ಪಾಟೀಲ್ಗೆ ಹೇಳಿದ್ದೀನಿ, ಯಾಕೆಂದ್ರೆ ಅವರು ಇರಬೇಕು ಅನ್ನೋ ದೃಷ್ಟಿಯಿಂದ ನಾನು ಅವ್ರು ಕೇಳಿದೆ ಒಂದಿನ.
yes, burning problem ಅದು.
ಬೇಕಾದ್ರೆ ನಾಳೆನೋ ನಾಳಿದ್ದನೋ will join, ಎಲ್ಲ ಕೂತ್ಕೊಂಡು ತಮಗೂ ಕೂಡ ಇದು CRZ ನಾನು ಅದಕ್ಕೆ ಹೇಳಿದ್ದೀನಿ, ಅದನ್ನ CRZ ಅದನ್ನ ಓವರ್ಕಮ್ ಮಾಡ್ಬೇಕಾದ್ರೆ ಏನು ಅನ್ನೋದು ಕೂಡ ನಾನು ಕೆಲವು ಡೆಪ್ಟಿ ಕಮಿಷನರ್ಸು ಆಫೀಸರ್ ಹತ್ರ ಡಿಸ್ಕಸ್ ಮಾಡಿದ್ದೀನಿ.
Yes sir, thank you sir.
Will join together. ನಾಳೆನೇ ಬೇಕಾದ್ರೆ ನನ್ನ HK Patil ಇರಲಿ, first ಒಂದು ಪ್ರಿಲಿಮಿನರಿ ಮೀಟಿಂಗ್ ಮಾಡಾದ್ಮೇಲೆ will go to Mangaluru.
Yeah, yes sir,
ಅಲ್ಲಿ ಉಡುಪಿಯವ್ರನ್ನೂ ಕರೆಸೋಣ, ನಾರ್ತ್ ಕೆನರಾವ್ರನ್ನೂ ಕಳ್ಸೋಣ, ಕರೆದಿ ಕುಂಡ್ರಿಸ್ಕೊಂಡು ತೀರ್ಮಾನ ಮಾಡಿ what has to be done ಅನ್ನೋದು ಮಾಡೋಣ. ಯಾಕೆಂದ್ರೆ ಎಲ್ಲರಿಗೂ ಪ್ರಾಪರ್ಟಿ ವ್ಯಾಲ್ಯೂ ಬರಲಿ, ಎಂಪ್ಲಾಯ್ಮೆಂಟು ಕ್ರಿಯೇಟ್ ಆಗಲಿ, ಜನ ಬೆಳಗಾಂ ಇದಕ್ಕೆ ಹೋಗೋದಕ್ಕೆ ಗೋವಾಗೆ ಹೋಗೋದನ್ನ ನಿಲ್ಸೋಣ ನಾವೇನಾರು ಮಾಡಿ, ಕೇರಳಗೆ ಹೋಗೋದನ್ನ ನಿಲ್ಸೋಣ ನಾವೇನಾರು ಮಾಡಿ.
100%.
ಕೇರಳ ಸುರೇಶ್ ಕುಮಾರ್, ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, 5 ಬ್ಯಾಂಕು ಹುಟ್ಟಲ್ಲಿ, ಈಗ 8 ಬ್ಯಾಂಕ್ ಆಯಿತು. Highest medical college, highest engineering college, ಒಂದು 5 ಸ್ಟಾರ್ ಹೋಟ್ಲ್ ಇಲ್ಲ ಸುರೇಶ್ ಕುಮಾರ್ ಅಲ್ಲಿ. ಪೋರ್ಟ್ ಇದೆ, ಏರ್ಪೋರ್ಟ್ ಇದೆ, ಅಷ್ಟು ದೊಡ್ಡ ದೊಡ್ಡ ಇದು ಎಕ್ಸ್ಟೆನ್ಷನ್ಸ್ ಇದೆ, ಗ್ಯಾಸು ಪ್ರೊಡಕ್ಷನ್ನು ಮತ್ತೊಂದೆಲ್ಲ ಇದೆ. ಮಂಗಳೂರಲ್ಲಿ ಒಂದು 5 ಸ್ಟಾರ್ ಹೋಟ್ಲು ಕಟ್ಟಕ್ಕೆ ಧೈರ್ಯ ಇಲ್ಲ ಅಂತಂದ್ರೆ ಅವ್ರಿಗೆ ಎಕನಾಮಿಕ್ಲಿ ವರ್ಕೌಟ್ ಆಗಲ್ಲ ಅನ್ನೋ ದೃಷ್ಟಿಯಿಂದ ನಾನೆಲ್ಲ ಕಲ್ಲು ಹಾಕ್ತಿದ್ದೆ ಅಲ್ಲಿಗೆ ಎತ್ಕೊಂಡೋಗಿ ಕಲ್ಲನ್ನ ಗ್ರನೈಟ್ ಮಾಡೋಂಥ ಸಂದರ್ಭದಲ್ಲಿ ಎಷ್ಟು ಲೈವ್ಲಿ ಆಗಲಿ ಇತ್ತು ಮಂಗಳೂರು ಅಂತಂದ್ರೆ ಈಗ 7 ಗಂಟೆ ಆದ್ಮೇಲೆ ಡೆಡ್ ಆಗ್ಬಿಟ್ಟಿದೆ ಮಂಗಳೂರು. ಅದಕ್ಕೇನಾರು ಮಾಡಿ
ನೋಡಿ, ಇದು ಪದೇ ಪದೇ ಹೇಳಿದ್ರೆ ಸ್ವಲ್ಪ ನಾವು ಎದ್ದು ನಿಂತ್ಕೋಬೇಕಾ?
ಏನಪ್ಪಾ
ನೀವು 7 ಗಂಟೆ ನಂತರ ಡೆಡ್ ಆಗಿದೆ ಅಂದ್ರೆ ಏನ್ ಸರ್?
ಡೆಡ್ ಅಂದ್ರೆ there is no activities ಅಂತ ಎಲ್ಲ ಮನೆ ಸೇರ್ಕೊಬಿಡ್ತಾರೆ ಬರೀ.
ಹೆಂಗೆ?
ಮಾನ್ಯ ಉಪಮುಖ್ಯಮಂತ್ರಿಗಳೇ,
ಏನಿಲ್ಲ, ನೀವು ಹಂಗ ಅನ್ಕೊಂಡ್ರದಷ್ಟೇ.
ಮಾನ್ಯ
ಈಗ ನಾಳೆ ಚರ್ಚೆ ಮಾಡ್ತಾರೆ,
ಅಲ್ಲ
Anyway, let us workout.
ಹಾಗೆ ಚರ್ಚೆ ಮಾಡಿ ಯಶ್ಪಾಲ್, ನಾಳೆ ಚರ್ಚೆ ಮಾಡ್ತಾರಲ್ಲ.
ನಾಳೆ ಸಾಯಂಕಾಲ ಮಾತಾಡೋಣ.
ಅಲ್ಲ
ಸೊ ಅದರಿಂದ you
ಅಲ್ಲ ಹರೀಶ್,
ಉಪಮುಖ್ಯಮಂತ್ರಿಗಳೇ, ಈಗ
please just what he has but ಕೂತ್ಕೋ, ಏನ್
ನಾಳೆ ಚರ್ಚೆ ಮಾಡಿ ಪುರ್ಸೋದಿಲ್ಲ ಇಲ್ಲಿ.
ಅಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಮ್ಮ ಉಡುಪಿ ಮಂಗಳೂರಲ್ಲಿ.
ತಂದಿದ್ದಾರೆ.
ಇದರ ಅಗತ್ಯನ ಹೇಳಿದ್ದೀರಾ. ವಿಶೇಷವಾಗಿ you concentrated on ಕರಾವಳಿ, ಅಲ್ಲಿ ಎಷ್ಟು ಅಗತ್ಯ ಇದೆ ಅಂತ. ನಾನು ಅಲ್ಲ ಒಂದು ನಿಮಿಷ, ನನ್ನ whole argument it was about Bangalore.
ನಾನು ಇದು ಸ್ಟೇಟ್.
Okay,
ಬೆಂಗಳೂರಲ್ಲಿ ಇವತ್ತು ಯಾವ ಪರಿಸ್ಥಿತಿ ಇದೆ ಅಂತ, because you are also holding BWSSB portfolio, you know. ಈ ಹಿನ್ನೆಲೆಯಲ್ಲಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಬಹಳ ಕಳಕಳಿಯಿಂದ in the interest of the Bangalore, in interest of the Bangaloreans ನಾನು ಕೇಳ್ಕೊಳ್ಳೋದು, ಕರಾವಳಿಗೆ ಅವ್ರು ಹೇಳಿದ್ರು ಕುಂದಾಪುರ ನಮ್ಮ ಕರಾವಳಿ, ಅದರದ್ದು ಒಂದು ಇಡೀ ಬೆಂಗಳೂರ್ದು ಮಾತ್ರ ಮತ್ತೆ ಟು ರೀವಿಸಿಟ್ ಈ ಬಫರ್ ಝೋನನ್ನ ನೀವು ಮಾಡ್ತಾ ಇರೋದು ಹಿನ್ನೆಲೆಯಲ್ಲಿ ದಯವಿಟ್ಟು ಸದನ ಸಮಿತಿಗೆ ಇದನ್ನು ಕಳಿಸಿದ್ದ ನಾನು ಕೇಳ್ಕೊಳ್ತೀನಿ.
ಮಾನ್ಯ ಸಚಿವರು ಬಾಲಕೃಷ್ಣ, ಒಂದು ನಿಮಿಷ, ಸಚಿವ ಬಾಲಕೃಷ್ಣ ಮಾತಾಡ್ತಾರೆ.
ಈಗ ಒಂದು ನಿಮಿಷ, ಬಫರ್ ಝೋನ್ ಬಗ್ಗೆ ಈಗಾಗಲೇ ಚರ್ಚೆ ನಡೀತಾ ಇದೆ. ಸುರೇಶ್ ಕುಮಾರ್ ಅವರ ಹೇಳಿಕೆನ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತೀನಿ. ಬೆಂಗಳೂರು ವಿಚಾರದಲ್ಲಿ ಬಫರ್ ಝೋನು ನಮ್ಮ ಉಪಮುಖ್ಯಮಂತ್ರಿಗಳು ಹೇಳ್ದಂಗೆ ಸರ್ಕಾರದ ಉದ್ದೇಶಕ್ಕೆ ಉಪಯೋಗಿಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಅದನ್ನು ಸರ್ಕಾರದ ಉದ್ದೇಶಕ್ಕೆ ಉಪಯೋಗಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ. ಆದರೆ ಈಗಾಗಲೇ ಎಲ್ಲ ಕಡೆ ಒತ್ತುವರಿ ಆಗಿದೆ. ಬಫರ್ ಝೋನನ್ನು ಸಾಕಷ್ಟು ಜನ ಎಲ್ಲ ಒತ್ತುವರಿ ಬೆಂಗಳೂರು ನಗರ ಪ್ರದೇಶಗಳಲ್ಲಿ ಮಾಡ್ಕೊಂಡಿದ್ದಾರೆ. ಅದರಿಂದ ದಯಮಾಡಿ ಈ ಬಫರ್ ಝೋನನ್ನು ವಿಶೇಷವಾಗಿ ಅವ್ರ ಕರಾವಳಿ ಪ್ರದೇಶಕ್ಕೆ ಅವಶ್ಯಕತೆ ಇದೆ, ಅವ್ರಿಗೆ ತೊಂದರೆ ಆಗ್ತಾ ಇದೆ, ಅದಕ್ಕೆ ನೀವು ಅವಕಾಶ ಮಾಡಿಕೊಡಿ, ತೊಂದರೆ ಇಲ್ಲ. ಆದರೆ ಬೆಂಗಳೂರಿನಲ್ಲಿ ಇದನ್ನು ವಿಶೇಷವಾಗಿ ಪರಿಗಣಿಸಬೇಕು.
ಈಗ ನಿಮ್ಮ ಸಲಹೆ ಹೇಳಿ.
ಬಫರ್ ಝೋನನ್ನು ಯಾವುದೇ ಕಾರಣಕ್ಕೂ ಬೇರೆ ಉದ್ದೇಶಕ್ಕೆ ಉಪಯೋಗಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.
ಓಕೆ ಸಚಿವರೇ,
ಹಂಗಲ್ಲ, ಬಫರ್ ಝೋನ್ ನೋಡಿ, ಬಫರ್ ಝೋನು ಈಗ ನಮ್ಗೆ ಅವಶ್ಯಕತೆ
ಆಯ್ತು,
ಬಾಲಕೃಷ್ಣ ಬಾಲಕೃಷ್ಣ ಒಂದ್
ಇದೆ.
ನೀವು ಯಾಕೆ ಚರ್ಚೆ ಮಾಡಿದೆ?
ನಿಮಿಷ.
ಅವ್ರು ಏನಂತ ಕೇಳ್ತಾರೆ, ನೀವು ಇಲ್ಲಿ ಇನ್ನೊಂದು ಉತ್ತರ.
ಸೋಮಶೇಖರ್ ಇಲ್ಲೇ ಇದ್ದಾರೆ ಅಧ್ಯಕ್ಷರೇ, ಬಾಲಕೃಷ್ಣ ಇಲ್ಲೇ ಇದ್ದಾರೆ, ಆಮೇಲೆ ನಮ್ಮ ಇವರು ಶ್ರೀನಿವಾಸ್ ಇಲ್ಲೇ ಇದ್ದಾರೆ. ತಿಪ್ಕೊಂಡಹಳ್ಳಿದು ಅಂದ್ಬಿಟ್ಟು ಹೆಸರುಘಟ್ಟದಿಂದ ಇವ್ರಿಗೆಲ್ಲ ಗೊತ್ತಿದೆ, ಅದನ್ನ ಮಾಡಬೇಕು ಅಂತ ಕ್ಯಾಚ್ಮೆಂಟ್ ಏರಿಯಾ ಅಂತ 100 ಮೀಟ್ರು 200 ಮೀಟ್ರ್ ಅರ್ಧ ಕಿಲೋಮೀಟ್ರ್ ಎಲ್ಲ ಶೆಡ್ಗಳು ಕಟ್ಬಿಟ್ಟಿದ್ದಾರೆ. ಒಬ್ರು ಟ್ಯಾಕ್ಸ್ ಕಟ್ತಾ ಇಲ್ಲ, ಎಲ್ಲ ಕಂಪ್ಲೀಟ್. ಎಲ್ಲಿಂದ? ನೆಲಮಂಗಲದಿಂದ, ನೆಲಮಂಗಲ ತಿಪ್ಪು ಇದನ್ನ ವಯಸ್ಸು.
ಅದೇ ನೀವು ಕೂತ್ಕೊಳ್ಳಿ ಶ್ರೀನಿವಾಸ್.
3 ಕಿಲೋಮೀಟರ್ವರೆಗೂ ಕಟ್ಟವ್ರೆ ಸರ್. 500 ಮೀಟರ್ 1 ಕಿಲೋಮೀಟರ್ ಅಲ್ಲ, 3 ಕಿಲೋಮೀಟರ್ವರೆಗೂ ಕಟ್ಟವ್ರೆ.
ನೀವು ಹೇಳೋದು ಒಪ್ಕೋತೀನಿ.
ಎಲ್ಲ ಬಿಲ್ಡಿಂಗು, ಗೋಡನ್ನು. ನನ್ನ ಕಾನ್ಸ್ಟಿಟ್ಯೂನ್ಸಿ,
ತಿಪ್ಕೊಂಡಹಳ್ಳಿ ಬಗ್ಗೆ ಹೇಳಿದ್ರು. ಒಂದು ನಿಮಿಷ ಸುರೇಶ್, ಸುರೇಶ್ ಒಂದು ನಿಮಿಷ
ನನ್ನ ಕ್ಷೇತ್ರದಲ್ಲಿ.
ಇದ್ದಾಗ ನೀವು ಇದ್ದಾಗ ಆಗಿದ್ದು.
ಸುರೇಶ್. ತಿಪ್ಕೊಂಡಹಳ್ಳಿನಲ್ಲಿ ಹಿಂದೆ, if my memory serves me right, 91-92ನಲ್ಲಿ DLF ಫೌಂಡೇಶನ್ಗೆ ಅಲ್ಲಿ ಜಾಗ ಕೊಟ್ಟಿದ್ರು. ತಿಪ್ಕೊಂಡಲ್ಲಿ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಅದು ಅಪಾರ್ಟ್ಮೆಂಟ್ಸ್ ಕಟ್ಟಬೇಕು, ಅದೇನೋ ಒಂದು ಟೌನ್ಶಿಪ್ ಕಟ್ಟಬೇಕು ಅಂತ. ಅವತ್ತು ನಾನು just I was a corporator for the second term. ತಿಪ್ಕೊಂಡನಹಳ್ಳಿನಲ್ಲಿಂದ ನಾವು ರಾಜಭವನಕ್ಕೆ ಪಾದಯಾತ್ರೆ ಬಂದು ಗವರ್ನರ್ಗೆ ರೆಪ್ರೆಸೆಂಟೇಷನ್ ಕೊಟ್ಟು ಅವತ್ತು ಅಲ್ಲಿ ನಿಲ್ಲಿಸಿದ್ವು ನಾವು. ಓಕೆ, ಇದೇ ನೆಲಮಂಗಲ ಹತ್ರ ಕುಮುದ್ವತಿ ದಂಡೆ ಮೇಲೆ ಒಂದು ಇನ್ಸ್ಟಂಟ್ ಒಂದು medical college, infant medical college ಅಂತ ಶುರು ಮಾಡಿದ್ರು. ಅಶೋಕ್ ಅವರು, ನಾನು ಎಲ್ಲಾನು ಕೂಡ ಪಾದಯಾತ್ರೆ ಹೋಗಿ ಅದನ್ನ ನಾವು ನಿಲ್ಲಿಸಿದ್ವು. ನಮ್ದೇನೋ ಒಂದು ಭಾವನೆ ಇತ್ತು, ಮತ್ತೆ ಕುಮುದ್ವತಿ ಲೈವ್ ನದಿ ಆಗುತ್ತೆ, ತಿಪ್ಕೊಂಡಹಳ್ಳಿ ತುಂಬುತ್ತೆ, ನೀವು ಬೇರೆ ಆಸೆ ಕೊಟ್ಟು ತೋರಿಸ್ಬಿಟ್ಟಿದ್ದೀರಾ, ಎತ್ತಿನೊಳೆ ನೀರನ್ನ 1.5 TMC ನೀರು ಕೊಡ್ತೀರಾ ಎಲ್ಲಾನು ಹೇಳಿದ್ದೀರಾ. ಸೊ ಈ ದೃಷ್ಟಿಯಿಂದ ನಾವು ಬೆಂಗಳೂರಿನ ಹವಾಗುಣ ದೃಷ್ಟಿಯಿಂದನೂ ಕೂಡ, ಪರಿಸರ ದೃಷ್ಟಿಯಿಂದನೂ ಕೂಡ we should maintain our water bodies. ಮತ್ತೆ ಬೆಂಗಳೂರಿನ ಜನ ಇಷ್ಟಪಡ್ತಾರೆ ಬೇಕು ಅಂತ. ಅವ್ರ ಕರಾವಳಿಲಿ ಸದಾ ಮಳೆ ಬರ್ತದೆ, ಇಲ್ಲಿ ಮಳೆ ಬಂದಾಗ ಪ್ರವಾಹ ಆಗುತ್ತೆ, ಇಲ್ಲದ್ರೆ ಮಳೆನೇ ಬರಲ್ಲ. ಸೊ ಈ ದೃಷ್ಟಿಯಿಂದ ಬೆಂಗಳೂರಿಗೆ ಸಪರೇಟ್ ಆಗಿ ನಾನು ಸಚಿವರ ಕೇಳ್ಕೊಳ್ತೀನಿ ತಮ್ಮ ಮೂಲಕ ಬೋಸರಾಜ್ ಅವ್ರಿಗೆ, let us revisit, let us ಅದನ್ನ ಒಂದು ರೀಸ್ಟಡಿ ಅದ್ರ ಬಗ್ಗೆ ಮಾಡೋದಕ್ಕೆ ಸದನ ಸಮಿತಿ ಮಾಡಿ.
ಮಾನ್ಯ ಸಚಿವರು.
ಸನ್ಮಾನ್ಯ ಅಧ್ಯಕ್ಷರೇ, ಈ ಬಫರ್ ಈ ತಿದ್ದುಪಡಿ ಮಾಡೋದ್ರ ಮುಖಾಂತರ ಈಗಾಗಲೇ ಉಪಮುಖ್ಯಮಂತ್ರಿ ಹೇಳಿದಂತೆ ಈ ಬಫರ್ ಝೋನ್ ಏರಿಯಾದಲ್ಲಿ ನಮಗೆ ಉಪಯೋಗ ಆಗ್ತಕ್ಕಂಥ ಓನ್ಲಿ ಪಬ್ಲಿಕ್ ಯುಟಿಲಿಟಿಗೆ, ಪ್ರೈವೇಟ್ನವ್ರಿಗೆ ಯಾರಿಗೂ ಇದಕ್ಕೆ ಅವಕಾಶ ಇಲ್ಲ. ಸಾರ್ವಜನಿಕ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಸೇತುವೆ, ನೀರು ಸರಬರಾಜು, ಪೈಪ್ಲೈನು, ವಿದ್ಯುತ್ ಕಂಬಗಳು ನಿರ್ಮಿಸಲು, ಜಾಕ್ವೆಲ್ಲು, ಪಂಪ್ ಹೌಸು, UGD line, ತ್ಯಾಜ್ಯ ನೀರು ಘಟಕ, ಪೆಟ್ವೆಲ್ಲು, ಅಕ್ವಿಡಕ್ಟ್, ಈ ರೀತಿಯಾದಂಥ ಸರ್ಕಾರ ಗೌರ್ಮೆಂಟಿಗೆ ಬೇಕಾಗಿರ್ತಕ್ಕಂಥ ಮಾತ್ರ ಯೂಟಿಲೈಸ್ ಮಾಡಲಿಕ್ಕೆ. ಇದು ನಾವು ಏನು ಕೆರೆಯ ಅಂಗಳ ನಾವೇನು ಕಡಿಮೆ ಮಾಡ್ತಾ ಇಲ್ಲ. ಕೆರೆ ಹೊರಬಾಗಿಲಿಂದ ಇರ್ತಕ್ಕಂಥದ್ದು ಈ 30 ಮೀಟರ್ ಇರ್ಬೋದು, 24 ಮೀಟರ್ ಇರ್ಬೋದು, 6 ಮೀಟರ್ ಇರ್ಬೋದು. ನಾವು ಕೆರೆಯಲ್ಲಿ ನೀರು ಸಂಗ್ರಹಣೆ ಮಾಡ್ತಕ್ಕಂಥ ಕೆಪಾಸಿಟಿ ನಾವೇನು ಕಡಿಮೆ ಮಾಡ್ತಾ ಇಲ್ಲ. ಇದರಲ್ಲಿ ಈಗ ಶ್ರೀಮಾನ್ ಸುರೇಶ್ ಕುಮಾರ್ ಅವರು ಹೇಳಿದಂತೆ ಬ್ಯಾಂಗ್ಳೂರು ವಿಷಯದ ಬಗ್ಗೆ ಬಂದಾಗ 178 ಕೆರೆ ಮಾತ್ರ ನಮ್ಮ ಲೆಕ್ಕದಲ್ಲಿ ಇದ್ದಿದ್ದು. ಉಳಿದಂಥ ಟೋಟಲ್ ಈಗ ರಾಜ್ಯದಲ್ಲಿ ಕೆರೆ ಪ್ರಾಧಿಕಾರದಲ್ಲಿ ಬರ್ತಕ್ಕಂಥದ್ದು 41,849 ಕೆರೆ. ಇದರಲ್ಲಿ 5 ಎಕರೆಕನ ಒಳಗಿದ್ದದ್ದು 5,533 ಕೆರೆಗಳು, 10 ಎಕರೆಕನ ಒಳಗಿದ್ದದ್ದು 7,676, 25 ಎಕರೆ ಇದ್ದದ್ದು 8,881, 50 ಎಕರೆ ಇರೋದು 9,718, 100 ಎಕರೆ ಇರೋದು 6,950. ಇಷ್ಟು ಇರುವಾಗ 178 ಕೆರೆ ಬಗ್ಗೆ ತಾವು ಮಾತಾಡ್ತಾರೆ. ಬಟ್ ಉಳಿದಂಥ ಎಲ್ಲ ಪ್ರದೇಶಗಳಲ್ಲಿ ಅಲ್ಲಿರುವಂಥ ಪರಿಸ್ಥಿತಿ ಮೇಲೆ ಅಲ್ಲಿ ಜನರ ಜೊತೆಯಲ್ಲಿ ಮಾತನಾಡಿದಾಗ, ಅಲ್ಲಿ ಜನಪ್ರತಿನಿಧಿಗಳ ಜೊತೆಯಲ್ಲಿ ಮಾತನಾಡಿದಾಗ ಅವ್ರು ಹೇಳಿರ್ತಕ್ಕಂಥ ರೀತಿಯಲ್ಲಿ ನಾವು ಬಫರ್ ಝೋನ್ ಫಿಕ್ಸ್ ಮಾಡ್ತಕ್ಕಂಥದ್ದು ಪ್ರಯತ್ನ ಮಾಡಿದ್ವಿ. ಈ ಇಲ್ಲಾದರೂ ಬ್ಯಾಂಗ್ಳೂರಿನಲ್ಲಿ 128 ಕೆರೆಗಳಲ್ಲಿ ಸುಮಾರು 40-50 ಕೆರೆಗಳಿಗೆ 24 ಮೀಟ್ರ್ ಉಳಿತಾ ಇದೆ. 30 ಮೀಟ್ರ್ಲಿಂದ 6 ಮೀಟ್ರ್ ಮಾತ್ರ ಕಡಿಮೆ ಆಗಿ 24 ಮೀಟ್ರ್ ಉಳಿತದೆ. ನೀವು ಅನೇಕ ಜಾಗಗಳಲ್ಲಿ ಈಗಾಗಲೇ ಅವ್ರು ಹೇಳಿದಂಗೆ ಸ್ಯಾಂಕೇಟದಲ್ಲಿ ಎಲ್ಲಿ 30 ಮೀಟ್ರ್ ಇದೆ ಸರ್? ಈಗ ನಾವು ಅನೇಕ ಕೆರೆಗಳು ಸಿಟಿಯಲ್ಲಿ ಸಹಿತ ನೋಡಿದ್ವಿ, ಎಲ್ಲೂ 30 ಮೀಟ್ರ್ ಇವತ್ತು 100 ಫೀಟು ಎಲ್ಲೂ ಉಳಿದಿಲ್ಲ, ಔಟ್ಸೈಡ್ ಬಫರ್ ಝೋನು. ಸೊ ಈ ರೀತಿಯಾಗಿ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇಡೀ ರಾಜ್ಯದನ್ನು ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಅನೇಕ ಜನಪ್ರತಿನಿಧಿಗಳು ಹೇಳಿರ್ತಕ್ಕಂಥ ರೀತಿಯಲ್ಲಿ ಆ ಪರಿಸ್ಥಿತಿಯನ್ನು ಸುಧಾರಿಸಲಿಕ್ಕೆ ನಾವು ಈ ತಿದ್ದುಪಡಿ ನಾವು ತಂದಿದ್ದೀವಿ.
ತಾವು ಹೇಳ್ತೀರಾ ನಾವು ಸರ್ಕಾರಿ ಕೆಲಸಗಳಿಗೆ ಮಾತ್ರ ಸರ್ಕಾರಿ ಉಪಯೋಗಕ್ಕೋಸ್ಕರ ಅಂತ ತಾವು ಹೇಳ್ತಾ ಇದ್ದೀರಾ. ನಿಮ್ಮದೇ ಬಿಲ್ಲು, ನೀವೇ ಪ್ರೆಸೆಂಟ್ ಮಾಡಿರೋ ಬಿಲ್ಲು, ನೀವು ಓದಿದಿರೋಲ್ವೋ ನನ್ಗೆ ಗೊತ್ತಿಲ್ಲ. ಉದ್ದೇಶಗಳು, ಕಾರಣಗಳ ಹೇಳಿಕೆ, ಜಲಮೂಲಗಳಿಗೆ ಪ್ರದೇಶವಾರು ಬಫರ್ ಝೋನ್ ಅನ್ನು ಪರಿಚಯಿಸಲು ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರ ಅಧ್ಯಕ್ಷ ತಾಂತ್ರಿಕ ಸಮಿತಿ ನಿರ್ದಿಷ್ಟಪಡಿಸಲಾದ ಬಫರ್ ಝೋನ್ನಲ್ಲಿ ಕೈಗಾರಿಕಾ ಚಟುವಟಿಕೆಗಳು, ಒಂದು ನಿಮಿಷ ಆಯ್ತಾ, ಮನರಂಜನಾತ್ಮಕ ಮತ್ತು ವಾಣಿಜ್ಯದಂತಹ ಕೆಲವು ಸಾರ್ವಜನಿಕ ಉಪಯುಕ್ತ ಚಟುವಟಿಕೆಗಳ ರಚನೆಗೆ ಅನುಮತಿ ನೀಡಲು. ಏನ್ ಅರ್ಥ ಇದು? What's the meaning
sir? ನಾನು ಹೇಳ್ತೀನಿ, ಅದು ಸ್ವಲ್ಪ ತಪ್ಪಾಗಿ ಅದಕ್ಕೆ ಲಾ ಸೆಕ್ರೆಟರಿ ನಮ್ಮ ಅಡ್ವೈಸರ್ ಹತ್ರ ಹೋಗಿದ್ದು ನಾನು.
sir?
ಇಲ್ಲ ಇದು ಈ ಸರ್ ದಯವಿಟ್ಟು ಕೇಳಿದ ಅಧ್ಯಕ್ಷ ಸಭಾಧ್ಯಕ್ಷರೇ,
ಏನಿದೆ ಅರ್ಥ ಇದು? Take back the bill.
ಆಯ್ತಾ, ಕ್ಲಾರಿಫಿಕೇಶನ್.
ಸಭಾಧ್ಯಕ್ಷರೇ ಇಲ್ಲಿ ಕ್ಲಿಯರ್ ಆಗಿದೆ.
ಬಿಲ್ಲನ್ನ ವಾಪಸ್ ಕೊಟ್ಟು ತಗೊಂಬನ್ನಿ.
ನನ್ನ ಎದುರು ಆ ಕಾಪೀಸ್ ಹೋಗಿಲ್ಲ, ಸೆಕೆಂಡ್ ಕಾಪಿ ಅವ್ರು ಬಂದ ಮೇಲೆ ನಾನು ಬೆಳಗ್ಗೆ ನೋಡಿ
ಈಗ ಕೇಳುವಂತ ಪ್ರಶ್ನೆ ಕರೆಕ್ಟ್ ಇದೆ, ಅದಕ್ಕೆ ನಿಮ್ಮ ಕ್ಲಾರಿಫಿಕೇಶನ್ ಏನೀಗ?
ಎಕ್ಸೆಪ್ಟ್ ಅಂತ ಇದೆ, ಅದು ಹಾಕಲಿಲ್ಲ ಅವರು. ಆ ಕಾಪಿ ಸೆಕೆಂಡ್ ಕಾಪಿ ಬಂದಿಲ್ಲ. ನಾನು ನೋಡಿದ ನಂತರ ನಿನ್ನೆ ವೆರಿಫೈ ಮಾಡಿ ಅದನ್ನು ತಿದ್ದುಪಡಿ ಮಾಡಿದ್ವಿ.
ಅದು ತಿದ್ದುಪಡಿ ಮಾಡುವ, ಅಕ್ಸೆಪ್ಟ್ ಮಾಡಿ ಮಾಡುವ. ಓಕೆ, ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ.
ಬೆಂಗಳೂರು ನಗರದ ಬಗ್ಗೆ, ಬೆಂಗಳೂರು ನಗರದ ಬಫರ್ ಝೋನ್ ಬಗ್ಗೆ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ನಮ್ದೇನು ಕೂಡ ಲಾಬಿ ಇಲ್ಲ, ನಂದೇನು ಇಂಟ್ರೆಸ್ಟ್ ಇಲ್ಲ, ಏನೂ ಇಲ್ಲ. ನಾನು ಬೆಂಗಳೂರಿನ ಮುಂದಿನ ದಿನಗಳ ಬಗ್ಗೆ ಯೋಚಿಸ್ತಾ ಇದ್ದೀನಿ. ದಯವಿಟ್ಟು ಯೋಚನೆ ಮಾಡಿ ನೀವು.
ಈಗ ವಿಧೇಯಕವನ್ನು ತಿದ್ದುಪಡಿಯೊಂದಿಗೆ ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡವು ವಿಧೇಯಕದ ಅಂಗವಾಗಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ತಿದ್ದುಪಡಿಯೊಂದಿಗೆ ವಿಧೇಯಕದ ಅಂಗವಾಯಿತು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ.
ಈ ನಾವು ಕಳಕಳಿಯಿಂದ ಕೇಳ್ಕೊಂಡ್ವು.
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ.
The minimum thing, ಸದನ ಸಮಿತಿ ನೀವು ರಚನೆ ಮಾಡಕ್ಕಾಗಲ್ಲ ಅಂತ ಇವರು ಕೂಡ ಇಲ್ಲಿಂದ ರಾಗ ಆಡ್ತಾ ಇದ್ದಾರೆ.
ಮಾನ್ಯ ಸಚಿವರು, ಮಾನ್ಯ ಸಚಿವರು, ಮಾನ್ಯ ಸಚಿವರು,
ಈ ಧೋರಣೆನ ವಿರೋಧಿಸಿ ನಾವು ಸಭಾತ್ಯಾಗ ಮಾಡ್ತಾ ಇದ್ದೀವಿ.
ಅಧ್ಯಕ್ಷರೇ, ಈ ವಿಧೇಯಕವನ್ನು ಅಂಗೀಕರಿಸಬೇಕಂತೇಳಿ ಸೂಚಿಸ್ತೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ.
ಅಲ್ಲ, ವಿರೋಧ ಪಕ್ಷದ ಯಾರು ಮರ್ರೆ ಇದು?
2020 ಸಾಲಿನ ಕರ್ನಾಟಕ ಕೆರೆ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು.
ಸುರೇಶ್ ಕುಮಾರ್ ಅವರ, ಅಶೋಕ್ ಅವರ? ವಿರೋಧ ಪಕ್ಷದ ನಾಯಕರು.
ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕ ಅನುಮೋದನೆ ದೊರಕಿದೆ. ಈಗ ಪ್ರಶ್ನೋತ್ತರ ಕೊಡಿ ಕೊಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ
ಎಲ್ಲಿ ಅಂದ
ಅಧ್ಯಕ್ಷರೇ,
ಬರ್ತೀರಿ ಇವನ್ ಟುಮಾರೋ
ಅಧ್ಯಕ್ಷರೇ,
ತುಂಗಭದ್ರಾ
ಅದೇ ಇದಾದ ನಂತರ ಕಾಲಿಂಗ್ ಅಟೆನ್ಷನ್ ಇಲ್ಲ ನಾಳೆಗೆ.
ಅಧ್ಯಕ್ಷರೇ,
ಸರ್, ಪ್ರಶ್ನೋತ್ತರ ತಗೊಳ್ಳಿ ಸರ್, ಬೆಳಿಗ್ಗೆ ತಗೋಬೇಕಿತ್ತು.
ಈಗ ಸಭೆ ಮುಂದಾಗುವ ಕಾಗದ ಪತ್ರಗಳು
ಅಧ್ಯಕ್ಷರೇ, ನಂದೊಂದು
ಕ್ಯಾಬಿನೆಟ್ ಇದೆಯಲ್ಲ 7:30.
7:30, 8 o'clock, 8 ಗಂಟೆಗೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈ ಒಂದೇ ನಿಮಿಷ.
ನಿಲ್ಲಿ, ಈಗ ಒಂದು ಕಾಗದ ಬಂಧಿಸಲಿದೆ.
ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರವರು, ನಾವು ಸೀನಿಯರ್.
ಓಕೆ
ನಾನು 6 ಸಲ ಆರ್ಚ್ ಬಂದಿದ್ದೀನಿ,
ಓಕೆ
ಸೋಮಶೇಖರ್ 4 ಸಲ ಆರ್ಚ್ ಬಂದಾರೆ, ಇವರು 4 ಸಲ.
ಓಕೆ ಸರಿ
ಈಗ ನೀವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡುವಾಗ ಆ ವಿರೋಧ ಪಕ್ಷ, ಅಧಿಕೃತ ವಿರೋಧ ಪಕ್ಷ ಆಯಿತು, ಅದು ನೆಕ್ಸ್ಟ್ ಬಂತು, ಅದರ ನಂತರ ಪ್ರಾದೇಶಿಕ ಪಕ್ಷ, ಅದರ ನಂತರ ಅಲ್ಲಿ ಕೊಡಬೇಕು.
ಓಕೆ.
ಈಗ ನಂದು 224, 225, 226. ಕರ್ನಾಟಕ ವಿಧಾನಸಭೆಯಲ್ಲಿ ಇರೋದೇ 224. ಇವ್ರು 25, 26 ಬೋಗಸ್ ಅನ್ನಂಗೆ ಆಯ್ತು.
ಅದು ಸೀಟ್ ಮಿಸ್ಟೇಕ್ ಅಲ್ಲ, ನಂಬರ್ ಹಾಕಿದ್ದು ಮಿಸ್ಟೇಕ್.
ಏನು ಅಧ್ಯಕ್ಷರೇ, 200
ನಿಮ್ಮ ಪಕ್ಷದವ್ರನ್ನ ಕೇಳಿ ಮೊನ್ನೆ.
ಆಯ್ತು, ಸರಿಪಡಿಸುವ. ನಾಳೆ 224ಕ್ಕೆ ಸೀಮಿತಗೊಳಿಸುವ.
ಈಗ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದ್ದು ಇತ್ತು ಅಧ್ಯಕ್ಷರೇ. ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು ಏನು ಹೇಳಿದ್ರು, ಅವರೊಂದು ಪ್ರಾದೇಶಿಕ ಪಕ್ಷದ ಅಧ್ಯಕ್ಷರಿದ್ದಂತೆ. ಈಗ ಅವ್ರು BJPಯಲ್ಲಿ ಮರ್ಜ್ ಆದರು. ಮರ್ಜ್ ಆದ್ಮೇಲೆ ಕನಿಷ್ಠ ಈ ನಮ್ಮ 3 ಜನರಿಗೆ ಇಲ್ಲಾರು ಕೊಡಿ, ಇಲ್ಲಿಕಂದ್ರ non adjustment opposition party leader ಅಂತ ನಮ್ಮ 3 ಮಂದಿನ ಮುಂದೆ ಕೊಡ್ರಿ.
ಓಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಮಾನ್ಯ ಅಧ್ಯಕ್ಷರೇ, ಭಾರತದ ಸಂವಿಧಾನದ 151 ಕ್ಲಾಸ್ 2ನೇ ಅನುಚ್ಛೇದದ ಮೇರೆಗೆ ಭಾರತದ ಲೆಕ್ಕ ನಿಯಂತ್ರಕರು ಮತ್ತು ಮಹಾಲೆಕ್ಕ ಪರಿಶೋಧಕರ ಈ ಕೆಳಕಂಡ ವರದಿಗಳನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.